ಮಕ್ಕಳದಾರಿ ಅಪ್ಪ. ಹ್ಞೂ ನಾವು ನಡ ನಮ್ಮ ಕಪಾಟದಾಗ ತಂದೊಂದ್ ಎಳ್ಳಿ ಅಂತ ಬಂದ ಬಿಡ್.
Yes sir.
ಗಿಡ್ಡನ ಕೋಳಿ ಕೆಂಪ
ಅದು
ಅದು ಇಲ್ಲ ಇದು ಇಲ್ಲ, ಸೆರೆ ಮಾರೋರ್ ಹಿಡ್ಕೊಮ ಅಂತ ಸಾಹೇಬ್ರು ಕಳಿಸಿದ್ರ ಈಕಿನ ಸೆರೆ ಹಿಡಿಯಾಕ ಬಂದಿಲ್ಲ ಮಗನ. ಇದು ಆರೋಗ್ಯ ಬಂಗಾರ ಐತಿ, ಇದಕ್ಕೆ ಕರಿಮನಿ ಸರ ಕಟ್ಟಾಕ ನೀ ಯಾಕೆ ಬಂದಿಲ್ಲ ಅಂತೆ ನಾನು.
ಲೇ ಹುಚ್ಚ, ಇವಳನ ನಮ್ಮೂರ್ ದ್ಯಾಮವಾಯಿ ಜಾತ್ರೆಯಾಗ ಲಗ್ನ ಆಗಿ ಮುಂದಿನ ವರ್ಷ ಅನ್ನೋಕ ಹತ್ತು ಮಕ್ಕಳನ್ನ ಹಡಿಯಾಕ ಬಂದಿನ ಹೋಯಪ್ಪ.
ಒಟ್ಟ ನಾಳೆ ಶಿರೋಳಕ್ ಹೋಗಿ ಅಂಗಡಿಗೆ
ಮಾಂತ್ಯ,
ಕಾಂತ್ಯ
ಅದು ನನ್ನ ಕಪಾಟ ಐತು ಯಪ್ಪ, ಈ ನಿನ್ನ ಮಂಡಗೈ ಅದಕ್ಕೆ ಹಾಕಬೇಡ.
ಲೇ, ಈ ಕಪಾಟ್ ಇವತ್ತ ನನ್ನ ಪಾಕೆಟ್ನಾಗ ಸರಿ ಐತಿ. ಈ ನಿನ್ನ ಕರ್ಮಾರಿ ತಗೊಂಡ್ ಅದಕ್ಕ ನೀ ಕೈ ಹಾಕ್ಬೇಡು ಯಪ್ಪ.
ಅಯ್ಯಪ್ಪ, ನಾ ನಿನಕ್ಕಿಂತ ಸೀನಿಯರ್ ಪೊಲೀಸ್ ಇದೀನೋ, ಅದಕ್ಕರ ಕಿಮ್ಮತ್ ಕೊಡು.
ಲೇ, ಇಂದಲ್ಲ ನಾಳೆ ಬಗಲಾಗ ಬಡಗಿ ಹಿಡ್ಕೊಂಡ್ ಹೋಗಾವದೀನಿ ಹಂಗಂತ ತಿಳಿದ ಈ ಜೂನಿಯರ ನಾ ಕೈ ಹಾಕಿನ್ ಲೇ ಹುಡುಗ.
ಕೊಡಂಗಿಲ್ಲ. ಏಯ್ ಪುಗ್ಸೆಟ್ಟಿ ತಿತ್ತಾರ ಅವ್ರು, ಎದಕ್ ಕೊಡಾತಿ ಅವ್ರಿಗೆ? ಹೇಳ ಕಾಕ. ನಮ್ಮ ಅದಾವು. ಏ ಜೂನಿಯರ್ ಎಲ್ಲಿ ಹೋದವ? ಏ ಜೂನಿಯರ್ ಎತ್ತ ನಿಂದ ಮೊದಲ.
ಏನ್ ಎತ್ತಲ್ರಿ ಫೋನ್ ರೇ?
ಏ ಜೂನಿಯರ್ ಎತ್ತು ನಿಂದ. ಏ ನಾನ ಎತ್ತಲೆ ನೀ ಎತ್ತೆ?
ಅಲ್ಲದಾನೋ ನೀವು ಅವನ್ ಜೂನಿಯರ್.
ಎತ್ತಾವ ನಾ ಅದನ್ನ ತಡೀಲಿ.
ಪಟಕನ ಎತ್ತು.
ಯಾಕ ತಡ್ಕೊಳ್ಳೋದಾಗೋಲ್ಲ ಐತೇನ?
ಏನ್ ನಿನ್ ಯಾವಾಗ ಕಳಿಸಿನ ಎತ್ತಂತ ತಡ್ಕೊಳ್ದಾಗೋಲ್ ನನಗೆ.
ಹೇಗೆ
I love you.
ಎತ್ತಲ್ರ? ಎತ್ತನ್ ತಗೋರಿ.
ಏ ಗಪ್ರೋ ಮಾಸ್ತರ್, ಏ ಗಪ್ರೋ.
ಹಲೋ
I love you to ಅನ್ಲಾ. I love you ಏನು ಹೇಳವಲ್ಲ ನೋಡವ. ಕುರ್ರಿ ಕುರ್ರಿ ಕೊಡ್ಲೆ ನಿನಗ ತುರ್ರು ತುರ್ರಿ ಎಲ್ಲ ಆಗಿ ಮಾಡ್ಯಾನ.
ತಿನ್ನು.
ಹ್ಞೂ ಎತ್ ಎತ್ ಪಟಕನ ಬಂದೈತ್ ನಿಂದು.
ಎತ್ಲ? ಹಲೋ ಹಲೋ ಹಲೋ, ನಾನೇ ಸರ್. ಹಾ, ಎರಡು ಮರ್ಡಾರ?
ಹಾ
ಈಗಲೇ ಬಂದೆ ಸರ್. ಹಾ, ನಾನು ಬಿಟ್ನ್ಯಾಗ ಸರ್, ಈಗಲೇ ಬಂದೆ ಬಂದೆ ಸರ್.
ಇದನ್ನ ಪೊಲೀಸರು
ಕಾಂತ್ಯ, ದೊಡ್ಡ ಸಾಹೇಬ ಫೋನ್ ಹಚ್ಚನ್ಲೆ, ಏನೋ ಮರ್ಡರ್
ಹಾ
ಯಾನಂತ
ಆಗ್ಯಾವಂತ.
ಹಾ
ನಾ ಸಟ್ನ ಹೊಕ್ಕಿನ ಸಾಹೇಬಂತಾಕ, ನೀ ಪಟ್ಟನ ನಿಮ್ಮ ತಂಗಿನ ಜೋಪಾನಾಗಿ ಕರ್ಕೊಂಬಂದ್ಬಿಡು ಸಟ್ನ.
ಹಾ ಎಂತೆಂತ ಪಿಂಡ್ರಿಕೆಗಳು ಅದಾರ್ಲಿ ಅಪ್ಪ ಇವ್ರು ಏನಲ್ಲಿ.
ಅಲ್ಲ, ಇವನ್ ಏನ ನೋಡಿ ಪೊಲೀಸ್ ಡ್ಯೂಟಿ ಕೊಟ್ಟಿರ್ಬೇಕು ಅವಂಗ.
ಸರ್ ಎರಡು ಮಿನಿಟ್ ಗಿಚ್ ಗಿಡಿ ಡ್ಯಾನ್ಸ್ ಒಂದು ರೆಕಾರ್ಡ್ ಬೀಳ್ಬೇಕತ್ತ.
ಹಾ
ನಮ್ಮ ಗಿಡ್ಡಿ ಮೇಡಮ್ ಅವ್ರಿಗೆ ಒಂದು ಎರಡ್ನೂರು ರೂಪಾಯಿ, ನಮ್ಮ ಹಾರ್ಮೋನಿ ಮಾಸ್ತರ್ ಒಂದು ಎರಡ್ನೂರು ರೂಪಾಯಿ. ಗಿಚ್ ಗಿಡಿ ರೆಕಾರ್ಡ್ ಸಾಂಗ್.
ಏ ತಾಯಿಗೆ, ಏ ನಾ ಹಾರ್ಮೋನಿ ಮಾಸ್ತರ್ ನಾ ಕೊಡ್ತಂತ. ಏ ತಾಯಿ
ಕೊಡಬೇಡು.
ಯಾ ಹಾರ್ಮೋನಿ ಮಾಸ್ತರ್ ನೀ ಏನು? ನೀ I love you ಮುಡಿತ್ನಿಂದ.
ಎರಡ್ನೂರು ಹೋತು.
ಮುಳವಾಡ ಮಲ್ಲು ಅಣ್ಣ, ಆ ನನಗ ನಾಲ್ಕುನೂರು ರೂಪಾಯಿ ಕೊಟ್ಟಾನ, ತುಂಬಾ ಆಭರ್ಗಿದ್ದೀನಿ. ಯಾ ಹೋಗ, ನಿಂದ ಮುಗ್ದೈತಲ್ಲ ನಡಿ.
ನಮ್ಮ ಮುತ್ತೆ ಎರಡ್ನೂರು ರೂಪಾಯಿ ಕೊಡು ಹೋಗ್ತೀನಂತ, ಇಲ್ಲಿಕಂದ್ರೆ ಒಂದು ಗಿಚ್ಚ ಗಿಲಿ ಎಬಸ ಹೋಗ್ತೀನಿ.
ನಿಂದ ತಿಂಡೇನು? ನಿನಗ ಡ್ಯೂಟಿ ಹೆಚ್ಚು ನಾ ಹೆಚ್ಚು.
ಆಗಳೇ ಹೇಳಿನಲ್ಲ, ಒಂದು ಇಡ್ಲಿ ಎರಡು ವಡ.
ಏನಂತ? ಏ ಕಳಿಸ್ತೇ ಇಲ್ಲ ಅವನ್ನ.
ಜಾವ್
ನಕೋಜಿ ನಕೋಜಿ.
ಜಾವೇ.
ಚುಪ್ಪ ಇಟ್ರೆ ಹೋಗ.
ಏ ಹೋಗುದಿಲ್ಲ ನಾ.
ಏ ಇವಂದ್ ಎರಡು ತಿಂಡಿ ನೋಡಿ, ನಿಂದ ಮುಗ್ದೈತಿ ಮಾಮ ಪಾಳೆ ಇವಂದೈತಿ ಈಗ.
ಹೇಗೆ
ಆ ನಮ್ಮ ಅಪ್ಪ ಬಂದ ಗುಮ್ಮತಾನ ಹೋಗು.
ನಿಮ್ಮ ಅಪ್ಪ ಏನು ಮಾಡ್ತಾನೆ ಈಟದ?
ಹಾ ಚಿನ್ನು, ಈ ಮಗ ಹೋಗಿಂದ ನಾಲ ಇಲ್ಲ ಈ ಬೀದಿಗೆ ಕಿಂಗ ನೀನ ಕ್ವೀನ್.
ಏನ್ ಮಾಡ್ಲಿ ನೀನ್ ತಗೊಂಡ? ನಿಂದು ಬರೀ ಡಬ್ಬ, ನಿಂದು ಏನು ಗಂಧಿಲ್ಲ ಗಾಳಿಲ್ಲ.
ಹಾ ಯಾಕ ಯಾಕ ಈ ನನ್ನ ಟಾಕೀಸ್ದಾಗ ಯಾವ ಸಿನಿಮಾ ಇಲ್ಲ ಅಂತ ಹೇಳಿದೆ ಏನ? ಏ ಚಿನ್ನು, ನೀ ಹಿಂಗ ಶಟ್ಕೊಂದ್ರ ನಿನ್ನ ಕೊರಳಿಗೆ ಕರಿಮಣಿ ಸರ ಯಾವ ಕಟ್ಲಿ?
ಓ
ಬಾರೇ, ಹಿಂಗ್ ಶಟ್ಕೋಬೇಡ, ನೀ ನನ್ನ ಮುದ್ದಿನ ಚಿನ್ನು ಅಲ್ವಾ?
ನನಗ ಹೆಸರು ತೆಗಿಬೇಡ, ಇಲ್ಲಿ ಹಿಡಿದಿಲ್ಲಿ ತನ್ನ.
ನನ್ನ ತಿಂಡಿಗೆ ಎಬಸ್ಬೇಡ.
ಹಾ ಏ ಹಿಡಿ ಹಂಗಾರ ಜಲ್ದಿ ಕೈ ಬಡಿ.
ಅಪೋಜ ಹುಡುಗಿ ಪ್ರಪೋಸ್.
ದೋಸ್ತಿಗಾಗಿ ಎಂತಿಂತವ್ರು ಹುಟ್ಟ್ಯಾರ ನೋಡಣ್ಣ. ಅಬ್ಬಾ ಅಬ್ಬಾ, ಇದೇನ್ರಿ ಇದು ಧೂಳ್ ಕೆಂದೋಳಾಡ್ರಿ? ಬಾ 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 ಬ್ಯಾಡ ತೆಗಿರ್ ಸುದ್ದಿ ಈ ನಮನಿರೇ. ಅಬ್ಬಾ ಅಬ್ಬಾ ಅಬ್ಬಾ, ಇಲ್ಲಿ ಯಾವ ತಂಡ್ಯಾಗ ತ್ಯಾಕ್ಕಿ ಬಡ್ಕೊಂಡು ಗಿಂಡಿ ಕಡಲ್ ಅನ್ಸಕತ್ತಾರಲ್ಪ. ಲೇ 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 ಹುಡುಗರ್ಯಾ, ಸ್ವಲ್ಪ ಮಾನ ಮರ್ಯಾದೆ ಐತಿ ಇಲ್ಲಿ ನಿಮಗ. ಸ್ವಲ್ಪ ಕದ್ದ ಮುಚ್ಚಿ ನೋಡ್ಕೊಂಡ ಕದ್ದ ಮುಚ್ಚಿ ಲವ್ ಮಾಡ್ರಿ. ಹಿಂಗ ಪಬ್ಲಿಕ್ನ್ಯಾಗ ಲವ್ ಮಾಡಿದ್ರ ನಮ್ಮಂತ ಮುದುಕರ ಗತಿ ಏನಾಗಬಾರ್ದು ಅಂತೀನಿ.
ಲೇ ಮುದುವ, ಆಟ ಕಣ್ಣು ಮುಚ್ಕೊಂಡು ಹಿಂದ ಹಾಸಿ ಹೋಗಲ್ಲ.
ಹಾ ಯಾವಲೇವ ನನಗ ಮುದ್ಕಂತೀಯ? ಆಟ ಅಲ್ದು ನಾನು ಕಣ್ಣು ಮುಚ್ಕೊಂಡ್ ನಾ ಆಟಾಡ್ಬೇಕ? ಅದು ಹೆಂಗ ಆಟಾಡ್ಬೇಕ್ಲಿ ಅಂತೀನಿ.
ಅಯ್ಯೋ ನೀ ರವಿ ಕೋಟೆ ತೇಜ, ಈಗ ನಮಗ ತಂಡಿ ಹತ್ತೈತಿ ತಂಡಿ. ನಮ್ಮ ಇಂಜಿನ್ ಚಾಲೂ ಆಗಾಕ ಅದನ್ನ ಅಟ್ಟು ತಿಕ್ಕಿ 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 ಕಾವು ಮಾಡಾಕತ್ತೇವಿ. ನೀವು ಇಲ್ಲಿಂದ ಹಿಂದ ಮಾರ್ಯ ಜೂಟ್ ಆಗಿಬಿಡ್ರಲ್ಲ.
ಹಾ ಯಾಕಲೇ ನನಗ ಜಾವಂತೀಯ? ತಡ್ರಿಲಿ ಈ ಛತ್ರಿ ಮುರಿ ಹಂಗ ಹಾಕ್ತೀನಿ. ಹಾ ಎಡಕದೆ ಬಲಕದೆ. ಹಾ
ಬಗಲಾಗ ಬಗಲಾಗ
ಯವ್ವ, ನನ್ನ ಸಾಯಿ ಹೊಡೆದಲ್ಲೋ ನನ್ನ ಹಡ್ದಪ್ಪ, ಹೆಂಗ ಮಾಡ್ಲಿ ಯವ್ವ?
ಹಾ ಯಾ ನೀ ನನ್ನ ಮಗಳು ಚಿನ್ನು, ಯವ್ವ ನನ್ನ ಬಂಗಾರಿ.
ಸರಿ.
ಏ ಅದ ಆಗಲೇ ಪ್ಯಾಕೆಟ್ ತಂದಿದ್ರಲ್ಲ, ಎಲ್ಲೇ ತೊಗೊಂಬರ್ರಿ ಅದನ್ನ ಜಲ್ದಿ.
ಎಲ್ಲ ಐತ್ ಕೊಳ್ಳಿನ ಮಾಮ, ಇಲ್ಲ ಐತ್ ಕೊಳ್ಳಿ.
ತಲಿ ತಲಿ ಹೊಡೆದ್ರ ಸೋರಾಕತೈತಿ, ಬಕೆಟ್ ಹಚ್ಚ ಬರ್ರಿ ಯಾರ.
ಹಾ ಯವ್ವ ನೀ ನನ್ನ ಮಗಳು ಚಿನ್ನು, ಯವ್ವ. ಹ್ಮ್ ನೀ ಯಾಕ ನೀ ಯಾಕ ಈ ಪೊಲೀಸರ ಕೈಯಾಗ ಹಿಡ್ಕೊಂಡಿಯೋ ನಿನ್ನ ಅವನ?
ಯಪ್ಪ ಯಪ್ಪ, ಓಯ್ ನಾನಾಗ್ಲೇ ನಿಂತಿಲ್ಲಪ್ಪ.
ಹ್ಮ್ ಹ್ಮ್ ಹ್ಮ್
ಈ ಊರ್ ದೇವ್ರ ಕ್ವಾನ್ ಐತಲ್ಲ, ನಾನು ಈ ಊರ್ದಲ್ಲ, ಈ ಊರ್ ದೇವ್ರ ಕ್ವಾನ್ ಐತಲ್ಲ, ನನಗ ಹಾಯಾಕ ಬಂದಿತ್ತು.
ಇವ್ರ ಕ್ವಾಣ. ಹಾ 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 ಎಲ್ಲಿ ಮತ್ತ ನಮ್ ಕುರಿ ಸಂಗಪ್ಪ ಅವನ ಕ್ವಾಣನ ನೋಡ್ ಮತ್ತ ನೀನ್ ಅವನ
ಆ ಸಂಗಪ್ಪ ಮಾವ ಮಡಿಚಿ ಮಕ್ಕೊಂಡೈತಿ.
ಎಲ್ಲ ಅದ ನೋಡ ಅವನ.
ಆ ಸಂಗ ಆ ಸಂಗಪ್ಪ ಮಾವಂದ ಮಡಿಚಿ ಉಲ್ಟಾ ಆಗೈತಿ. ಇನ್ ಅವನು ಕ್ವಾನ್ ಎಲ್ಲಿದಿರ್ಬೇಕು?
ಏ ನಿನ್ನ ಅವನ ಅನಬೇಡ. ಹಾ ಏ ರೋಡ್
ಯವ್ವ ಏಳು ವರ್ಷದ ಕ್ವಾಣ
ಅದನ್ನು ಅದನ್ನು
ರೋಡ್ ದಂಡಿ ಕಟ್ಟ್ಯಾನ ಬೇ.
ಐತಿ ಯವ್ವ ಅದು.
ಅದನ್ನು ಓಡಿಸೋ ಸಲುವಾಗಿ ಇವನು ಬಡಗಿ ಚಾಟಿಗೆ ಬಂದೀನಿ.
ಹಾ ಕೆಟ್ಟು ನಿಮ್ಮ ಅವನು ಪೂರಾ ಕೆಟ್ಟು.
ಯಾಕ
ಆ ದೇವ್ರು ಕ್ವಾಣದ ಕೊಂಬಿನ್ಕಿತ ಚೋಪದವ ಈ ಪೊಲೀಸರ ಬಡಿಗೆ. ಯವ್ವ ಮಗಳ ಒಂದು ಹೊಡೆತಕ್ಕ ಮೂರ್ ಮೂರ್ ಸಿಕ್ಕ ಮೂರ್ ಮೂರ್ ಸಿಕ್ಕ ಮೂರ್ತ ನೋಡ ಆ ಬಡಿಗೆ ಅಂತೀನಿ.
ವಾ ಯಪ್ಪ, ನೀ ಹೇಳುದು ಕರೇನ ಐತೆ.
ಹಾ ಹಂಗಂದ್ರ ಅವ್ರ ಬಡಿಗೆ ನಿನ್ನ ಗಡಿಗೆ ಸರಿಯಾಗಿ ಬಂದ್ ಹೋಗೈತ ಅಂದಂಗಾತ.
ಹ್ಞೂ ಹ್ಞೂ ಮತ್ತ ಹೌದು.
ಹಾ ಹೌದಾ? ಓ
ಜೋರ್ಲೆ ಹೊಯ್ಕೊ.
ಹಂಗಂದ್ರ
ಮತ್ತ ಹೊಡಿ.
ಹಂಗಂದ್ರ ಆ ಬಡಿಗೆ ನಿನಗ್ ಯಾವಲ್ಲಿ ಆರ್ದ ಎಲ್ಲಿವರೆಗೆ ಬಡಿತವ ಹೇಳೀಗ. ನನಗ್ ಚಿಂತೆ ಹತ್ತಿ ನನ್ನ ಕಣ್ಣ ಲಟಪಟ ಲಟಪಟ ಅಂತ ಬಡ್ಕೊಳಕತ್ತಾವ ಹೇಳೀಗ.
ಚಿಂತೆ ಮಾಡ್ಬೇಡ್ರಿ ಯಜಮಾನ್ರಿ, ನೀವು ಚಿಂತೆ ಮಾಡ್ಬೇಡ್ರಿ ಅಣ್ಣ.
ಚಿಂತೆ ಮಾಡ್ಬೇಡ ಅಂತೇಳಿ ಅಪ್ಪ ಮರ, ನೀವೀಗ ನನಗ್ ಚಿಂತೆ ಹಚ್ಚಿ ಹಚ್ಚಿ ಬಿಟ್ರಿ.
ಹಾ
ಯವ್ವ ಮಗಳ ನಡಿ ಹೋಗು ನಾವಿನ್ನ.
ಯಪ್ಪ ನಿಂದ್ರ ನಿಂದ್ರ, ಯಪ್ಪ ನಿಂದ್ರ ನಿಂದ್ರು.
ಏ ನಿನ್ನವನ ನಿತ್ರ ನಿನ್ನ ಮಗ ನಿನ್ನ ಸಂತಿ ಇಲ್ಲೇ ಮಾಡ್ತಾರವ ಈ ಮಕ್ಕಳು.
ಯಾ ನೀಗುಲ್ಲಳ ಅವ್ರು.
ನನಗ್ ತಿಳಿಲಾರ್ದಂಗ ನನಗ್ ಗೊತ್ತಿಲ್ಲ ನಿನ್ನ ಗಡಿಗೆ ನೋಡಾಕತ್ತಂದ್ರ ಆ ಬಡಿಗೆ ಹೆಂಗ್ ಮುರಿಬೇಕನ್ನೋದು ಈ ಹೊಣಶೆಟ್ಟಿ ಗೊತ್ತೈತಿ.
ಹಾ ಹಾ ಹಾ
ಹ್ಮ್ ಹ್ಮ್ ನಡಿ ನಿನ್ನವನು
ಬಾವ ಬಂದರು.
ಅದೇ ಅವನು ಮಂದಿ ತಂದು ಎರಡು ದಿಮಾಕ್ ಮಾಡ್ತಿಲ್ಲ ಇಲ್ಲಿ. ಒಂದರ ಸ್ವಂತ ಚೊಡ್ಡಿನೂ ಮಂದಿದ್ ಹಾಕೊಂಬಂದಿ, ಟೆಪಿಗೆನೂ ಮಂದಿದ್ ಹಾಕೊಂಬಂದಿ.
ಏಯ್ ಏ ಜೋಕುಮಾರ, ಲೇ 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 ತಿಂಡಿ ಕೇಳಿಲಿ, ನೀ ನಿತ್ತ ಜಾಗನ ನಮ್ಮ ಅಪ್ಪಂದೈತಿ.
ಏನ ನಿಮ್ಮ ಅಪ್ಪಗೆ ಇಪ್ಪತ್ತೊಂದು ಟ್ರಿಪ್ ಗ್ರಸ್ ಫ್ರೀ ಕೊಟ್ಟಿನಿ ಇದ್ರ ಸಂಬಂಧ.
ಹೆಚ್ಚ ಕಡಿಮೆ ನೀ ಏನ್ರ ನೀ
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ
ನೀ ಏನ್ರ ಹೆಚ್ಚ ಕಡಿಮೆ ನಕರ ನಡೆಸಿದಿ, ನೀನ್ ಜಾಗನ ಖಾಲಿ ಮಾಡಿಸ್ತಿ ಮಗನ.
ಒಂದ ಚಡ್ಡಿ ಹೈ,
ನಿಮ್ಮ ಅಪ್ಪನ ಅಪ್ಪಾಚಿನ ಮಾಡ್ತೀನಿ ಅಲ್ಲಿ.
ಒಂದ ಚಡ್ಡಿ ಹೈ,
ಮೀಟ್ರ್ ಇದ್ರ ಮುಟ್ಟವನ, ನಿನಗ ಮೀಟ್ರ್ ಇದ್ರ ಮುಟ್ಟವನ.
ಆ ತಗೋ.
ಯಪ್ಪ
ಒಂದ ಅಂಗಿ ಹೈ, ಒಂದ ಅಂಗಿ ಹೈ, ಒಂದ್ ಕಾಲಾಗ ಬೂಟ್ ಹೈ, ಒಂದ್ ಕಾಲಾಗ ಚಪ್ಪಲ್ ಹೈ, ಆದ್ರೂ ನಾ ಚೇರ್ಮನ್ ಹೈ.
ಆದ್ರೆ ಇವ ಊರಿಗೆ ಹಳಬರ್ ಪೂಜಾರಿ
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ.
ಯಪ್ಪ ತಡದ್ರ ತಡಿಯೋ.
ನಿನ್ನವನು ನಾನ್ ನಿನ್ನ ಹೊಡೆದು ಹಬ್ಬದಿನಿ, ನನಗ ತಡೆ ಅಂತೀಯ ನಿನ್ನವನ.
ಹಡಪದಪ್ಪ.
ಏ ಪೊಲೀಸ, ನಿನ್ನ ಹಿರ ಹಿರದವಳ ನಾ ನಾ ಯಾರು ಗೊತ್ತೈತಿಲ್ಲ?
ಇಕ್ರಸ ನಮ್ಮ ಅಪ್ಪ.
ಈ ಊರಿಂದ ಗೌಡ ಅಲ್ಲ ಅಲ್ಲ ಪೊಲೀಸ್ ಪಾಟೀಲ್ ಸಿದ್ದನಗೌಡ, ಅವನು ಪಿ ಎ ಇದ್ದೀನಿ. ಮುಂದ್ ಒಂದು ದಿನ ನೋಡ್ಲಿ ನೋಡ್ತಿರ್ಲಿ ನಿನಗೆ ಏನು ಮಾಡ್ತೀನಿ ಅನ್ನೋದು. ಯಾವ ಮಗಳ ಈ ಮಗಳ ಈ ಮಗನ ತೆಕ್ ಏನೈತಿ ಟ್ವಾಯಿಂಟ್ ಹೊಚ್ಚಕ್ಕ ನಡಿ ಹೋಗೋಣ.
ಓ ನಡಿ.
ಏ ತಡೀರಿ ಸ್ವಲ್ಪ, ನೀವು ಹಿಂಗಂದ್ರ ನಿನ್ನ ಮಗಳಿಗೆ ಏನಕ ತಕ ಇಟ್ಟಿದ್ದ ನನ್ನ ಓದ್ತಂದ ಬಡಿಗಿ ವಾಪಸ್ ತಗೊಂತೀನಿ.
ಹೂವಿನ ಬಾಣದಂತೆ.